ಟೋಲ್ ಫ್ರೀ ರಸೀದಿಯ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ಅದರ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳಿ. ಟೋಲ್ ಬೂತಿನ ರಸೀದಿ ಕಟ್ಟಿದ ನಂತರ ನಿಮ್ಮ ಟೋಲ್ ಅದೇ ಟೋಲ್ ರಸ್ತೆಯಲ್ಲಿ ನಿಮ್ಮ ವಾಹನ ಕೆಟ್ಟು ನಿಂತರೆ ಅವರು ನಿಮಗೆ ಸಹಾಯ ಮಾಡಬೇಕು. ನಿಮ್ಮ ಕಾರಿನಲ್ಲಿ ಪೆಟ್ರೋಲ್ ಅಥವಾ ಬ್ಯಾಟರಿ ಖಾಲಿಯಾದರೆ ನಿಮ್ಮ ಕಾರನ್ನು ಬದಲಿಸಲು ಮತ್ತು ಪೆಟ್ರೋಲ್ ಮತ್ತು ಬಾಹ್ಯ ಚಾರ್ಜಿಂಗನ್ನು ಒದಗಿಸುವ ಜವಾಬ್ದಾರಿ ಟೋಲ್ ಸಂಗ್ರಹ ಕಂಪನಿಗೆ ಹೊಂದಿರುತ್ತದೆ. ಹಾಗೂ ನೀವು ಕಡೆ ಕರೆ ಮಾಡಿದ ಹತ್ತು ನಿಮಿಷದಲ್ಲಿ ಸಹಾಯ ಸಿಗಲಿದ್ದು, ಐದರಿಂದ ಹತ್ತು ಲೀಟರ್ ಪೆಟ್ರೋಲ್ ಉಚಿತವಾಗಿ ಸಿಗಲಿದೆ. ಕಾರು ಪಂಕ್ಚರ್ ಆಗಿದ್ದರೂ ಆ ಈ ಸಂಖ್ಯೆಯನ್ನು ಸಂಪರ್ಕಿಸಿ ಸಹಾಯ ಪಡೆಯಬಹುದು. ನಿಮ್ಮ ಕಾರು ಅಪಘಾತಕ್ಕೀಡಾದರೂ ನೀವು ಅಥವಾ ನಿಮ್ಮೊಂದಿಗೆ ಬರುವ ಯಾರಾದರೂ ಮೊದಲು ಟೋಲ್ ರಸೀದಿಯಲ್ಲಿ ಒದಗಿಸಲಾದ ಫೋನ್ ಸಂಖ್ಯೆಯಲ್ಲಿ ಸಂಪರ್ಕಿಸಿ. ನಿಮ್ಮ ಕಾರಿನಲ್ಲಿ ಪ್ರಯಾಣಿಸುವ ಯಾರಾದರೂ ಇದ್ದಕ್ಕಿದ್ದಂತೆ ಅಸ್ವಸ್ಥರಾಗಿದ್ದರೂ ಈ ವ್ಯಕ್ತಿಯನ್ನು ತಕ್ಷಣವೇ ಆಸ್ಪತ್ರೆಗೆ ಕರೆದೊಯ್ಯಬ ಕರೆದೊಯ್ಯಬಹುದಾಗಿದೆ. ಅಂಥ ಸಮಯದಲ್ಲಿ ನಿಮಗೆ ಆಂಬುಲೆನ್ಸ್ ಒದಗಿಸುವುದು ಟೋಲ್ ಕಂಪನಿಯ ಜವಾಬ್ದಾರಿಯಾಗಿರುತ್ತದೆ. ಈ ಎಲ್ಲ ಟೋಲ್ ರಸೀದಿಯ ಟೋಲ್ ಕಟ್ಟಿದ ರಸೀದಿಯ ಸೌಲಭ್ಯವನ್ನು ಪಡೆದುಕೊಳ್ಳಬೇಕೆಂದು ಸಮಸ್ತ ನಾಗರಿಕರಲ್ಲಿ Jai karnataka news ವಿನಂತಿಸಿಕೊಳ್ಳುತ್ತಿದೆ.